ಎರಡನೇ ಏರ್ಪೋರ್ಟ್ ಕುಳಿತು ಯಾವುದೇ ಗೊಂದಲಗಳಿಲ್ಲ ಈಗಾಗಲೇ ನಾವು ಶಾರ್ಟ್ಲಿಸ್ಟ್ ಮಾಡಿ ಒಂದು ನಾಲ್ಕು ಸೈಟ್ಸ್ಗಳನ್ನ ಅದರಲ್ಲಿ ವಿಶೇಷವಾಗಿ ಎರಡು ಸೈಟ್ಸ್ಗಳಿಗೆ ಒಂದು ಕೊಟ್ಟು ಒಂದು ರೌಂಡ್ ಮುಖ್ಯಮಂತ್ರಿಗಳಿಗೆ ಟ್ರೀಟ್ ಮಾಡಿದೀವಿ ಸಾಧ್ಯ ಆದರೆ ಈ ಗ್ಲೋಬಲ್ ಇನ್ವೆಸ್ಟರ್ಮೆಂಟ್ ಮೊದಲು ಅಥವಾ ಇನ್ವೆಸ್ಟರ್ ಮುಗಿದು ಒಂದು ದಿವಸದಲ್ಲಿ ಎರಡು ದಿವಸದಲ್ಲಿ ಅದನ್ನ ಏರ್ಪೋರ್ಟ್ ಇಂಡಿಯಾಗೆ ಆ ಪ್ರಸ್ತಾವನೆಗು ಕಳಿಸ್ತೀವಿ ಯಾವುದೇ ರೀತಿಯ ಗೊಂದಲ ಬೇಕಾಗಿಲ್ಲ ಖುದ್ದು ನಾನೇ ಅದನ್ನ ಮಾನಿಟರ್ ಮಾಡ್ತಾ ಇದ್ದೀನಿ ಮತ್ತು ಏರ್ಪೋರ್ಟ್ ಎಲ್ಲಿ ಆಗ್ತದೆ ಏನಾಗ್ತದೆ ಅದು ರಾಜ್ಯದ ಹಿತದೃಷ್ಟಿಯಿಂದ ಜನತೆ ಹಿತದೃಷ್ಟಿಯಿಂದ ಮತ್ತು ಇಲ್ಲಿಯ ವ್ಯಾಪಾರ ಬೆಂಗಳೂರು ಹಿತದೃಷ್ಟಿಯಿಂದ ಏರ್ಪೋರ್ಟ್ ಆನ್ ಮೆರಿಟ್ ಬೇಸ್ಡ್ ಆಗ್ತದೆ ಯಾವುದೇ ಪಾಲಿಟಿಕಲ್ ಡಿಸಿಷನ್ಸ್ ಆಗೋದಿಲ್ಲ ಈಗ ನಾವು ಪ್ರಾರಂಭ ಮಾಡಿದ್ರೆ ಏಳೆಂಟು ವರ್ಷ ಬೇಕು ಎರಡ್ ಸಾವಿರದ ಮೂವತ್ ಮೂರು ಏನು ಬಯಲ್ ಏರ್ಪೋರ್ಟ್ ಅದ್ರದ್ದು ಎಕ್ಸ್ಲೂಸಿವ್ ಕ್ಲಾಸ್ ಏನಿದೆ ಪ್ರಿಫರೆನ್ಸ್ ಕ್ಲಾಸ್ ಹೋಗ್ಲಿಕ್ಕೆ ಎರಡ್ ಸಾವಿರದ ಮೂವತ್ ಮೂರು ಮುಗಿತಾರೆ ಮತ್ತು ಹಂಡ್ರೆಡ್ ಮಿಲಿಯನ್ ಪ್ಯಾಸೆಂಜರ್ಸ್ ಏನವ್ರ ಸ್ಟ್ರೆಂತ್ ಇದೆ ಅದು ನಿಜವಾಗಿ ಟೂ ತೌಸಂಡ್ ತರ್ಟಿ ಅವರಿಗೆ ಅದು ಏನು ಅವ್ರದ್ದು ಕೆಪಾಸಿಟಿ ಇದೆಯಲ್ಲ ಹಂಡ್ರೆಡ್ ಮಿಲಿಯನ್ ಪ್ಯಾಸೆಂಜರ್ಸ್ ಒಂದು ಹತ್ತು ಕೋಟಿ ಇದು ಅದು ಮುಗೀತದೆ ಹೀಗಾಗಿ ನಾವು ಆದೇಶ ಇಟ್ಕೊಂಡು ಒಂದು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ನಾವು ಎರಡನೇ ಏರ್ಪೋರ್ಟ್ಗೆ ನಾವು ಪೂರ್ವ ತಯಾರಿಯನ್ನ ಮಾಡಿ ಈಗ ಹೆಜ್ಜೆಯನ್ನು ಇಟ್ಟಿದ್ದೀವಿ ನಾವು ನಿರ್ಣಯ ಮಾಡುವಾಗ ಎಲ್ಲಿ ಮಾಡಿದ್ರೆ ಸೂಕ್ತ ಮೆರಿಟ್ ಮೇಲೆ ಬಹಳಷ್ಟು ಅದಕ್ಕೆ ಪ್ಯಾರಾಮೀಟರ್ಸ್ ಇದಾವೆ ಆ ಎಲ್ಲ ಪ್ಯಾರಾಮೀಟರ್ಸ್ ಅನ್ನು ತಗೊಂಡು ನಾವು ಏರ್ಪೋರ್ಟ್ ಅನ್ನು ಮಾಡ್ತೀವಿ ಮತ್ತೆ ಇನ್ನೊಂದು ಹೇಳ್ತೀನಿ ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಆ ಏರ್ಪೋರ್ಟ್ ಮಾಡುವಂತ ನಿರ್ಣಯ ಮಾಡಿದಾಗ ಯಾಕೆ ಇಲ್ಲಿ ನಾವು ಮಾಡಿದೀವಿ ಮಾನದಂಡ ಏನು ಅದನ್ನ ಬಹಳ ಸ್ಪಷ್ಟವಾಗಿ ನಿಮ್ ಮುಂದೆ